ಎಷ್ಟೊತ್ತಾಯ್ತು ಅಳಿಯಂದ್ರು ಕಾಣ್ತಿಲ್ಲ ಮನೆಯಾಗೆ. ಹಾಂ, ಇವಳು ಕಾಣ್ತಿಲ್ಲ, ಅಳಿಯಂದ್ರು ಕಾಣ್ತಿಲ್ಲ, ಎಲ್ಲಿಗೆ ಹೋದ್ರು? ನನ್ನ ಮಗಳು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದಳು ಮನೆಯಾಳಿ, ಎಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ. ಈ ಕಿತ್ತೋಗಿರೋ ಮನೆಯಾಳಿಗೆ ಏನಂತ ಹೇಳಿ ಹೇಳು. ಈ ಕಿತ್ತೋಗಿರೋ ಮನೆಯಾಳಿ ಆ ಬರ್ಲು ಇಲ್ಲ ಮಾಡ್ಲು ಇಲ್ವಲ್ಲ, ಲೆಕ್ಕ ಹಾಕು. ಎತ್ತ ಆಳ್ಬಿದ್ದು ಎತ್ತ ಹೋದ್ಲು ನಾ ಕಾಣಿ. ನನ್ನ ಮಗಳನ್ನ ಕರೆದ್ಬಿಟ್ಟು ಬಂದು ಎಷ್ಟು ಹೊತ್ತಾಯ್ತು. ಹತ್ತು ನಿಮ್ಷಕ್ಕೆ ಬರ್ತೀನಿ ಅಂತ ಬೊಗಳ್ದೋಳು. ಆ ಎಷ್ಟು ಗಂಟೆ ಆಯ್ತು ನಾನು ಕರೆದ್ಬಿಟ್ಟು ಬಂದು? ಹನ್ನೊಂದು ಗಂಟೆ ಕರೆದಿರೋಳು ನಾನು. ಇವಾಗ ಆಗಲೇ ಮೂರು ಗಂಟೆ ಆಯ್ತೇನೋ, ಇಷ್ಟೊತ್ತಾದರೂ ಪತ್ತೆ ಇಲ್ವಲ್ಲ ಅವಳು. ಅವಳಿಗೆ ಏನು ಹೇಳೋಣ, ಅವಳಿಗೆ ಏನು ಮಾಡೋಣ? ಕಂತ್ರಿ ಅಂದರೆ ಕಂತ್ರಿ ಆಗೋಗ್ಬಿಟ್ಲು ನನ್ನ ಮಗಳು. ಈಗ ನಮ್ಮ ಅಳಿ ಅಂದ್ರು ಬೇಜಾರು ಮಾಡ್ಕೊಂಡೆ ಏನೋ ಊರ ಕಡೆಗೆ ಕೊಂಟ್ಗಿಂಟು ಹೋದ್ರ ಏನು ಅಂತಲೇ ಅರ್ಥ ಆಯ್ತಿಲ್ಲ. ಏನು ಮಾಡೋದು, ಏನು ಕತೆಯೋ. ಏ ಪಿಕ್ಚರ್ ಮಾತ್ರ ಬೋ ಸಂದಾಕಿತ್ತು ಬಿಡಿ. ನನಗಂತೂ ಭಾಳ ಖುಷಿ ಆಯಿತು ಪಿಕ್ಚರ್ ನೋಡ್ಬಿಟ್ಟು. ಯೋಸ್ ವರ್ಷ ಆಗಿತ್ತು ಗೊತ್ತೇ ಪಿಕ್ಚರ್ ನೋಡ್ಬಿಟ್ಟು. ಯವ್ವ, ನಂಗಂತೂ ಭಾಳ ಖುಷಿ ಆಯಿತು.
ಹ್ಞೂ, ಡಬಲ್ ಆಕ್ಟಿಂಗ್ ಬೇರೆ ನಿನಿಯ, ಡಬಲ್ ಆಕ್ಟಿಂಗು ಹೆಂಗಿತ್ತು ಪಿಕ್ಚರ್ ಅಲ್ವೇ? ಹ್ಞೂ, ಹೋಟ್ಲಾಗ ಕೊಡ್ಸಿದ್ನಲ್ಲ ಬೆಣ್ಣೆ ಮಸಾಲೆ ದೋಸೆ ಸಂದಾಕಿತ್ತ.
ಅದನ್ನ ಮರೆಯೋಕ್ಕಾಯ್ತದ ಬೆಣ್ಣೆ ಮಸಾಲೆ ದೋಸೆಯ? ಚಪ್ಪಸ್ಕೊಂಡು ತಿನ್ನಂಗೆ ಆಗ್ಬಿಡ್ತು ಆ ಬೆಣ್ಣೆ ಮಸಾಲೆ ದೋಸೆ. ಅದು ಏನು ಹಾಕಿ ಮಾಡಿದ್ರು ಏನೋ. ಬಂಗಾರಮ್ಮಕ್ಕ ನೀನು ಬರಬೇಕಿತ್ತು ಬಿಡು ಪಿಕ್ಚರ್ಗೆ, ಸೂಪರಾಗಿತ್ತು ಪಿಕ್ಚರ್ನುವೆ. ಹಂಗೆ ಬೆಣ್ಣೆ ಮಸಾಲೆ ದೋಸೆ ತಿನ್ಕೊಂಡು ಅಯ್ಯೋ ಬಂದ್ವಿ ಹಂಗೇನೆ ಟೀಗಿ ಕುಡ್ಕೊಂಡು. ಹ್ಞೂ ಸಂದಕ್ಕಿತ್ತು ಬಿಡು. ಇವರಂತೂ ನಿಮ್ಮ ಅಳಿಯಂದ್ರು ಭಾಳ ಒಳ್ಳೆಯರು. ಅಯ್ಯೋ ಎಂಥ ಒಳ್ಳೆ ಮನ್ಸು ಗೊತ್ತಾ. ಹ್ಞೂ ಪಾಪ ಕರ್ಕೊಂಡು ಹೋಗ್ಬಿಟ್ಟು ಆ ಬಾ ಬಾ ಅಂತ ಹೇಳ್ಬಿಟ್ಟು ಎರಡು ಕೊಡ್ಸಿದ್ರು ಬೆಣ್ಣೆ ಮಸಾಲೆ ದೋಸೆಯ. ಅಳಿ ಅಂದ್ರೆ ಇದೇನು, ನನ್ನ ಮಗಳ ಜೊತೆ ಹೋಯ್ತೀನಿ ನನ್ನ ಮಗಳ ಜೊತೆ ಹೋಯ್ತೀನಿ ಪಿಕ್ಚರ್ಗೆ ಅಂತ ಹೇಳ್ಬಿಟ್ಟು ನನ್ನ ಮಗಳನ್ನ ಕರ್ಕೊಂಡ್ಬಿಟ್ಟು ಬರೋಷ್ಟೊತ್ತಿಗೆ ನಾಪತ್ತೆ ಆಗೋಗ್ಬಿಟ್ಟಿದ್ರಲ್ಲ ನೀವು, ಕಾಣ್ತಾನೆ ಇರ್ಲಿಲ್ವಲ್ಲ. ಮನೆಯೆಲ್ಲ ಹುಡ್ಕಿ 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 ಮೂರ್ನಾಲ್ಕು ಗಂಟೆಯಿಂದ ಹುಡ್ಕಿ ಸಾಕಾಗಿ ಸುಮ್ಮನೆ ಕುಂತ್ಕೊಂಡಿದ್ದೆ. ಒಬ್ಳೇನಿಯ ಮನೆಯಾಗ ಬೇಜಾರಾಯ್ತಿತ್ತು ಅಂತ ಹೇಳ್ಬಿಟ್ಟು. ಆ ಅಲ್ಲ ನನ್ನ ಮಗಳನ್ನ ಪಿಕ್ಚರ್ ಕರ್ಕೊಂಡು ಹೋಯ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ದಿದ್ದಂಗೆ ಇವಳ ಜೊತೆ ಹೋಗ್ಬಿಟ್ಟು ಬಂದಿರಲ್ಲ ಪಿಕ್ಚರ್ಗೆ, ನನ್ನ ಮಗಳು ಬೇಜಾರು ಮಾಡ್ಕೊಳಕ್ಕಿಲ್ವೇ ಹೇಳಿ? ಆ
ಮತ್ತೆ ಟಿಕೆಟ್ ಬುಕ್ ಮಾಡಿಬಿಟ್ಟಿದ್ದೆ. ಸುಮ್ಕೆನಿಯ ಇವಾಗ ಕಾಯ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಯ್ತದೇನೋ ಬರೋದು ಅಂತ ನೋಡಿದೆ. ಅರ್ಧ ಗಂಟೆ ಆದರೂ ನೀವು ಬರಲಿಲ್ಲ. ನಾನು ಎಷ್ಟೊತ್ತು ಅಂತ ಕಾಯ್ಲಿ ಹೇಳಿ. ಹಾಂ, ಅದಕ್ಕೆ ಟಿಕೆಟ್ ವೇಸ್ಟ್ ಆಗೋಗ್ಬಿಡ್ತದೆ ಅಂತ ಈಗಲೇ ಇವ್ರನ್ನೇ ಕರ್ಕೊಂಡು ಹಂಗೆ ನೀವು ಹೋಗ್ಬಿಟ್ಟು ಬರೋಣಿ ಅಂತ ಹೇಳ್ಬಿಟ್ಟು ಹಂಗೆ ಹೋದೆ. ಪಾಪ the picture ಮಾತ್ರ ಸೂಪರಾಗಿತ್ತು ಕಣತ್ತೆ. ನಿಮ್ಮ ಮಗಳು ಬರಬೇಕಿತ್ತು. ಹ್ಞೂ, ನಿಮ್ಮ ಮಗಳಿಗೆ ಯಾಕೆ ಇಷ್ಟ ಇಲ್ವೋ ಏನೋ ನಾ ಕಾಣೆ. ಇನ್ನೊಂದ್ಸಲ ಬೇಕಾದ್ರೆ ಕರ್ಕೊಂಡು ಹೋಯ್ತೀನಿ ಕಣತ್ತೆ. ಈಗ ಬತ್ತಾಳೇನೋ ಕೇಳಿ, ಇನ್ನೊಂದ್ಸಲ ಬರ್ತೀನಿ ಅಂದರೆ ಹಂಗೇನೆ ಕರ್ಕೊಂಡು ಹೋಗ್ಬಿಡ್ತೀನಿ.
ಹ್ಞೂ ಕಣ್ ಬಂಗಾರಮ್ಮಕ್ಕ, ಸುಮ್ಗೆ ಟಿಕೆಟ್ ವೇಸ್ಟ್ ಆಯ್ತದೆ ಅಂತ ಹೇಳ್ಬಿಟ್ಟು ಇವರೇ ಕರ್ಕೊಂಡು ಹೋಗಿದ್ ನನ್ನ. ಅಯ್ಯೋ ತುಂಬ ಒಳ್ಳೆಯವರು ಬಿಡಿ, ನಿಮ್ಮ ಮಗಳನ್ನ ಕಣ್ಣು ಮುಚ್ಕೊಂಡು ಕೊಡ್ಬೋದು, ಅಷ್ಟು ಒಳ್ಳೆಯವರು. ನನ್ನೇ ಇಷ್ಟು ಚೆನ್ನಾಗಿ ನೋಡ್ಕೊತಾರೆ, ನಿಮ್ಮ ಮಗಳು ನೀನು ಎಷ್ಟು ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಹೇಳಿ. ಹಾಂ ಏನೇ ಹೇಳು ಬಂಗಾರಮ್ಮಕ್ಕ, ಇವ್ರ ಸಮ ಯಾರು ಇಲ್ಲ ಬಿಡಿ.
ನನಗೊಂದು ಬಿಸಿ ಬಿಸಿ ಆಗಿರೋ ಕಾಪಿ ಮಾಡ್ಕೊಂಬಿಟ್ಟು ಬನ್ನಿ. ಕಾಪಿ ಕುಡಿದ್ಬಿಟ್ಟು ತಣ್ಣ ಮನಿಕೊಬಿಡ್ತೀನಿ.
ಹಾಂ ಹಾಂ ಸರಿ ಸರಿ ಆಯಿತು. ಏನು ನಡೀತಾ ಇತ್ತು ನಮ್ಮ ಮನೆಯಾಗೆ ಅಂತಲೇ ಅರ್ಥ ಆಯ್ತಿಲ್ಲ. ಅಲ್ಲಿ ನನ್ನ ಮಗಳು ನೋಡಿದ್ರೆ ನನ್ನ ಶತ್ರು, ನನ್ನ ಸ್ವಸ್ಥತೆ ತಿರ್ಗಾಡ್ಕೊಂಡು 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 ಕುಂತವಳೆ. ಇಲ್ಲಿ ನೀನು ನೋಡಿದ್ರೆ ನನ್ನ ಅಳಿಯನ ಜೊತೆ ಪಿಕ್ಚರ್ಗೆ ಹೋಯ್ತೀಯ. ಅಲ್ಲ ನನ್ನ ಮಗಳನ್ನ ಕಳಿಸ್ಬೇಕು ತಾನೇ ಅಳಿಯನ ಜೊತೆ, ನೀನು ಯಾಕೆ ಹೋದೆ? ನಿಮ್ಗೆ ಯಾಕೆ ತಲೆನಾಗ ಬುದ್ಧಿ ಇಲ್ವೇ? ನಾನೇನಾರ ಜೊತೆಯಾಗಿ ಪಿಕ್ಚರ್ಗೆ ಹೋಗ್ಲಿಲ್ಲ ಅಂದರೆ ಫುಲ್ಲು ಮುನಿಸ್ಕೊಬಿಟ್ಟು ಟಿಕೆಟ್ ಎಲ್ಲ ವೇಸ್ಟ್ ಆಯ್ತಲ್ಲ ಅಂತೇಳ್ಬಿಟ್ಟು ಕೂಗಾಡಿ ಕಿರ್ಚಾಟಿ ರಂಪಾಟ ಮಾಡ್ಬಿಡೋರು. ನಾನೇನಾರ ಹೋಗ್ಲಿಲ್ಲ ಅಂತಂದರೆ ಹ್ಞೂ ಅಕ್ಕ, ನಾನು ನಿಮ್ಗೆ ಕೆಟ್ಟದ್ದು ಬಯಸ್ತೀನಿ ಅಕ್ಕ, ನಿಮ್ಮ ಒಳ್ಳೇದನ್ನೇ ತಾನೇ ನಾನು ಬಯಸೋದು. ಫುಲ್ಲು ರಾಂಪಾಟ ಮಾಡ್ಬಿಡೋರು. ಹ್ಞೂ, ರಾಂಪಾಟ ಮಾಡ್ಬಿಟ್ಟು ಕಯ್ಯೋ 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 ಅನ್ನೋರು. ನಾನು ನಿಮಗೆ ಎಲ್ಲ ಬೊಯ್ಬಾರ್ದು ಅಳಿ ಅಂದರು, ನಿಮ್ಮ ಮಗಳ ಮೇಲೆ ಕೋಪ ಮಾಡ್ಕೋಬಾರ್ದು ಅಂತ ನಾನೇನೇ ಟಿಕೆಟ್ ಯಾಕೆ ವೇಸ್ಟ್ ಮಾಡ್ತೀರಾ, ಬರ್ರಿ ಹೋಗನಿ ಅಂತ ಕರ್ಕೊಂಡು ಹೋದೆ. ಆ ಮನೆಯಲ್ಲಿ ನನ್ನ ಮಗಳು ಹತ್ತು ನಿಮ್ಷಕ್ಕೆ ಬರ್ತೀನಿ ಅಂತ ಬೊಗಳ್ದೋಳು ನಾಲ್ಕೈದು ಗಂಟೆ ಆದರೂ ಬಂದಿಲ್ಲ. ನನಗೆ ಎಷ್ಟು ಹೊಟ್ಟೆ ಉರಿತಾ ಇದ್ದು ಗೊತ್ತೇ ನಮ್ಮಿ. ಅಲ್ಲೇ ಬಿದ್ದಿರ್ತಾಳೆ ಮೂರೊತ್ತು ನಡುವೆ ಅವ್ರ ಅತ್ತಿಗೆ ಜೊತೆ, ಆಮೇಲೆ ಅವ್ನ ವಿಹಾನ್ ಜೊತೆ, ಇವ್ರ ಜೊತೆ ನೆನೆಯ ಬಿದ್ದಿರ್ತಾಳೆ. ಈ ಮನಗೆ ಬತ್ತಳೋ ಬರೋಕ್ಕಿಲ್ವೋ ಅಂತ ನೆನೆಯ ಭಯ ಆಯ್ತೈತೆ. ಆದಷ್ಟು ಬೇಗ ನನ್ನ ಮಗಳು ಮದುವೆಯ ಮಾಡಿ ಮುಗಿಸ್ಬೇಕು. ನನಗನ್ನಿಸ್ದಂಗೆ ಯಾಕೋ ಆ ಬಿತ್ರಿ ನನ್ನ ಮಗಳಿಗೆ ಏನೋ ಮೋಡಿ ಮಾಡ್ಬಿಟ್ಟವಳೆ ಅಂತ ಅನ್ನಿಸ್ತದೆ. ಅಕ್ಕ, ನಾನು ನಿಂಗೆ ಇದು ನೆನೆಯ ಏಳನಿ ಅಂತ ಅನ್ಕಂಡೆ, ಯಾಕೋ ನನಗೆ ಡೌಟ್ ಹೊಡಿತಾ ಇತ್ತು ಕಣಕ್ಕ. ಅಂದರೆ ನಿಮ್ಮ ಸೊಸೆ ನಿಮ್ಮನ್ನ ಕಂಡ್ರೆ ಆಗಕ್ಕಿಲ್ವಲ್ಲ, ನಿಮ್ಮನ್ನ ಹೆಂಗನ ಮಾಡಿ ನೆಲ ಕಚ್ಚಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮಗಳಿಗೇನಾರ ಮಾಟ ಗೀಟ ಮಂತ್ರ ಮಾಡಿಸ್ಬಿಟ್ಟವಳ ಅಂತ. ಅಯ್ಯೋ ರಾಮ, ಇದೇನಮ್ಮಿ ಹೇಳ್ತಿದೀಗ? ನನ್ನ ಮಗಳಿಗೆ ಮಾಟ ಮಾಡ್ಸಿತ್ತಾಳೆ ಅಂತೀಯಾ? ಮಾಡ್ಸಿತ್ತಾಳೆ ಅಂತಲ್ಲ, ಪಕ್ಕಾ ಮಾಡ್ಸವಳೆ. ಹಾಂ, ಇಲ್ಲ ಅಂದಿದ್ರೆ ನಿಮ್ಮನ್ನ ಇಷ್ಟೊಂದು ಇಷ್ಟಪಡೋ ಮಗಳು ನಿಮ್ಮನ್ನ ಬಿಟ್ಬಿಟ್ಟು ಅವಳಿಂದ ತಿರ್ಗೋದಿಲ್ಲೇ ಇತ್ತ ಅಂತಂದ್ರೆ ನೀವು ಇಂಥ ಒಳ್ಳೆ ಸಾವುಕಾರ ಹುಡುಗನ್ ನೋಡಿದ್ಯಾ, ಆದ್ರೂ ಬ್ಯಾಡ ಅಂತ ಹೇಳ್ಬಿಟ್ಟು ಹಂಗೆ ತಿರುಗ್ತಾವಳಲ್ಲ. ನೀನೇ ಯೋಚನೆ ಮಾಡು, ಏನೋ ಮಾಡ್ಸವಳು ನಿಮ್ಮ ಸೊಸೆ, ಆಸ್ತಿ ಎಲ್ಲ ಹೊಡಿಬೇಕು ಅಂತ ಹೇಳ್ಬಿಟ್ಟು ಪಿಲಾನ್ ಮಾಡ್ಬಿಟ್ಟು ಏನೋ ಮಾಡೋಳೆ ಅಂತ ಅನ್ನಿಸ್ತಿದೆ ನಂಗಂತೂ. ಗ್ಯಾರಂಟಿ ಏನೋ ಮಾಡೋಳೆ ಕಣಕ್ಕ ಮಾಟವಾ, ನಿನ್ನ ಮಗಳ ಮೇಲೆ ಮಾಟ ಮಂತ್ರ ಪ್ರಯೋಗ ಮಾಡೋಳೆ, ಅದಕ್ಕೆ ನಿನ್ನ ಮಗಳು ಏಳ್ದಂಗೆ ಕೇಳ್ಕೊಂಡಿರೋದು. ಅಯ್ಯೋ ಅಯ್ಯೋ ಅಯ್ಯೋ, ಮನೆಯಾಳಿ ಮಾಡಿದ್ರು ಮಾಡಿರ್ತಾಳೆ. ನನ್ನ ಮಗಳು ಬೇಕಾದ್ರೆ ಇವಾಗ ಆಸ್ತಿ ಪಾಸ್ತಿನೂ ಬ್ಯಾಡ ಅಂತ ಬರ್ಕೊಡೋದ್ರಾಗೆ ಆಶ್ಚರ್ಯನೇ ಇಲ್ಲ. ಅವನು ಯಾವನೋ ಕೂಲಿ ಆಳ್ನ ಇಷ್ಟಪಡ್ತಾವಳೆ ಅಂದರೆ ನಿನ್ನ ನಂಬ್ತೀಯ ಏಳು? ಯಾವನೋ ಕೂಲಿ ಕೆಲಸ ಮಾಡೋನ್ ಜೊತೆ ಲವ್ವಿ ಡವ್ವಿ ಶುರು ಮಾಡ್ಕೊಬಿಟ್ಟವಳು ನನ್ನ ಮಗಳು. ಈಗ ಏನು ಮಾಡೋದು ಅರ್ಥವಾಯ್ತಿಲ್ವಲ್ಲ. ನೋಡು, ನಿಂಗೆ ಯಾರನ್ನ ಗೊತ್ತಿರೋರು ಯಾರನ್ನ ಅವರ ನಿಂಗೆ ಮಾಟ ಮಂತ್ರ ಮಾಡೋರು? ಹಾಂ, ನನಗೆ ಗೊತ್ತಿರೋರು ಅವರೇ. ನೀವು ಬೇಕಾದ್ರೆ ಬರ್ರಿ, ನಾನು ಕರ್ಕೊಂಡೋಗ್ತೀನಿ. ಅಲ್ಲಿ ಕರ್ಕೊಂಡೋಗ್ಬಿಟ್ಟು ಬೇಕಾರೆ ಅಪ್ಪ ನಿಜ ನಿಜವಾಗ್ಲೂ ಹೇಳ್ತಾನೆ, ಏನು ನಡೆದೈತೋ ಅದೆಲ್ಲ ಪಕ್ಕ ಹೇಳ್ತಾನೆ. ನೀವೇನ ಬಂದರೆ ಪಕ್ಕ ನಿಮ್ಮನ್ನು ಕರ್ಕೊಂಡೋಗ್ಬಿಟ್ಟು ಅಲ್ಲಿ ತೋರಿಸ್ತೀನಿ. ಆ ಅಪ್ಪನ ಹತ್ರ ಏನೋ ನಿಂಬೆಣ್ಣು ಗಿಂಬೆಣ್ಣು ಮಂತ್ರಿಸ್ಕೊಂಬಿಟ್ಟು ಬಂದರೆ ಎಲ್ಲ ಸೊರೋಯ್ತದೆ. ಅಯ್ಯೋ ನೋಡಿ ಅಮ್ಮಿ, ಹಂಗಾರೆ ಫಸ್ಟ್ ನೋಡಿ ಅಮ್ಮಿ, ನಡಿ ಫಸ್ಟ್ ನಡಿ, ಹೋಗ್ಬಿಟ್ಟು ಬರೋಣ. ನನ್ನ ಕೈ ಕಾಲೇನೇ ಆಡ್ತಿಲ್ಲ ನನಗೆ. ನನ್ನ ಮಗಳು ಎಲ್ಲಿ ನನ್ನ ಕೈ ತಗೊಂಡೋಯ್ತಾಳೆ, ಎಲ್ಲ ಬಿಕಾರಿನ ಮದುವೆ ಮಾಡ್ಕೊಂಡು ಬೀದಿಗೆ ಬಂದ್ಬಿಡ್ತಾಳೆ, ಎಲ್ಲಿ ನಾನು ನೋಡಿರೋ ಹುಡುಗನ ರಿಜೆಕ್ಟ್ ಮಾಡ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಸ್ಯಾನೆ ಭಯವಾಯ್ತಾಯ್ತು ನಂಗಂತೂ. ನೋಡಿ, ಅದು ಯಾರೋ ಮಂತ್ರವಾದಿ ಅಂದಲ್ಲ, ಅದು ಯಾರೋ ಮಾಟ್ಗಾರನೋ ಎಲ್ಗೋ ಕರ್ಕೊಂಡು ಹೋಗ್ಬಿಟ್ಟು ನನ್ನ ಮಗಳು ನಾನು ಹೇಳ್ದಂಗೆ ಕೇಳಬೇಕು, ಹಂಗೆ ಮಾಡ್ಬೇಕು ನೀನು. ಏ ಪಕ್ಕಾ ಮಂತ್ರವಾದಿನೇ. ಏ ಆಯಪ್ಪ ಮಾತ್ರ ಹೆಂಗೆ ಅಂದರೆ ನಿಮಗೆ ಗೊತ್ತಿಲ್ಲ, ಹೇಳ್ದಂಗೆ ನಿನಗೆ ಕೇಳೋದು. ಸರಿನೇ ಬರ್ರಿ, ನಾನು ಕರ್ಕೊಂಡೋಗ್ತೀನಿ. ಹ್ಞೂ ನೋಡಿ ನೋಡಿ, ನನ್ನ ಮಗಳು ಸೊರೋಯ್ತಾಳೆ ಅಂದರೆ ನಾನು ಎಲ್ಲೋಗಿ ಬೇಕಾದ್ರೂ ಬರ್ತೀನಿ, ನರ್ಕೋಕೆ ಬೇಕಾದ್ರೂ ಬಂದ್ಬಿಡ್ತೀನಿ. ಆದರೆ ನನ್ನ ಮಗಳು ಸೊರೋಗ್ಬಿಡ್ಬೇಕು, ಈಗಲೇ ಹೇಳಿದ್ದೀನಿ. ನನ್ನ ಮಗಳು ಪೂರ್ತಿ ಸೊರೋಗ್ಬಿಟ್ಟು ಸಂದಕ್ಕಾಗಬೇಕು, ಅಷ್ಟೇನಿಯ ಬೇಕಿರೋದು ನನಗೆ. ನೋಡಿ ಅಮ್ಮಿ, ನೋಡಿ ನೋಡಿ. ಹ್ಞೂ ಅಕ್ಕ, ಹೊಸಿ ದುಡ್ಡು ಆಯ್ತದೆ, ಒಂದು ಐದು ಹತ್ತು ಸಾವಿರ ಎತ್ಕೊಂಡಿರು. ಹೊಸಿ ದುಡ್ಡು ಇಸ್ಕೊತಾನೆ ಅಪ್ಪ, ಆದರೂ ಸಂದ ಕೆಲಸ ಮಾಡ್ಕೊಡ್ತಾನೆ, ಎತ್ಕೊಂಡಿರು. ಹ್ಞೂ ನೋಡಿ.
ಓಂ ರಾಮ್ ರೀಂ ರಾಮ್ ರೋಮ್ ಚುಪ್ ಫಟ್ ಸ್ವಾಹ. ಓಂ ರಾಮ್ ರೀಂ ರಾಮ್ ರೋಮ್ ರೋಮ್ ರಾಮ್ ಭೀಮ್ ರಾಮ್ ರೋಮ್ ರಾಮ್ ರೋಪ್ ಚುಪ್ ಚ- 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 ಫಟ್ ಸ್ವಾಹ.
ಓ ಸ್ವಾಮಿರೇ, ಕುಂತ್ಕೊಬೋದಾ?
ಓ ಬನ್ನಿ ಬನ್ನಿ, ಕುಂತ್ಕೊ ಬನ್ನಿ.
ಕೇಳ್ಕೊಳಕ, ನಿಂಗೇನು ಕಷ್ಟ ಅಂತ ಕೇಳ್ಕ. ಅಯ್ಯೋ ಸ್ವಾಮಿರೇ, ಏನು ಅಂತ ಹೇಳೋನಿ ನಿಮಗೆ? ನಮ್ಮ ಬಾಧೆಯ ನಮ್ಮ ಕಷ್ಟವ ಏನಂತ ಹೇಳೋನಿ ಹೇಳಿ. ನನ್ನ ಮಗಳು ಇವಾಗ ನನ್ನ ಮಾತು ಕೇಳ್ತಿಲ್ಲ. ನಮ್ಮ ಶತ್ರುಗಳವರಲ್ಲ, ನಮ್ಮ ಶತ್ರುಗಳ ಜೊತೆ ಸೇರ್ಕೊಂಡು ನನ್ನ ವಿರುದ್ಧ ನಿನ್ನೆ ಕತ್ತಿ ಮಸಿತಾವಳೆ. ನನ್ನ ಮಾತು ಹೊಸಿನೂ ಕೇಳಿಸ್ಕೊತಾನೆ ಇಲ್ಲ. ನನ್ನ ಮಾತಾ ನಾನು ಏನು ಹೇಳಿದ್ರು ನನ್ನ ಮಾತಿಗೆ ತಲೆನೇ ಕೆಡ್ಸ್ಕೊತಿಲ್ಲ. ನನ್ನ ಮಗಳ ಮೇಲೆ ನನ್ನ ಸೊಸೆನೇ ನೀ ಮಾಟ ಮಾಡಿಸ್ಬಿಟ್ಟವಳೆ ಅಂತ ಅನ್ನಿಸ್ತದೆ. ಏನು ಮಾಡಿದ್ರು ಏನು ಇದು ಮಾಡಿದ್ರು ಯಾವುದಕ್ಕೂ ಭಕ್ತಿಲ್ಲ ನನ್ನ ಮಗಳು. ನಾನು ಕರೆದು ಬೈದು ಮಾಡಿ ಎಲ್ಲ ಮಾಡಿ ನೋಡಿದೆ, ಆದರೂ ನನ್ನ ಮಗಳು ಯಾಕೋ ವಾಪಸ್ ಬರಂಗೆ ಕಾಣೆ. ನನ್ನ ಮಗಳು ವಾಪಸ್ಸು ಬರೋಕ್ಕಿಲ್ಲ ಅಂತ ಅನ್ನಿಸ್ತದೆ. ಹಂಗಾಗೋಗ್ಬಿಟ್ಟೈತೆ. ದಯವಿಟ್ಟು ಹೆಂಗನ ಮಾಡಿ ನನ್ನ ಮಗಳು ನನ್ನ ತಾವೇನೇ ಇರಬೇಕು. ಅವಳವಳೆಲ್ಲ ಮನೆಯಾಳಿ ನನ್ನ ಸೊಸೆ ಏನೋ ದೊಡ್ಡ ಮಾಟ ಮಾಡಿಸ್ಬಿಟ್ಟವಳೆ ನನ್ನ ಮಗಳ ಮೇಲೆ ಅಂತ ಅನ್ನಿಸ್ತದೆ. ಅದಕ್ಕೆ ನಿನಿಯ ನನ್ನ ಮಗಳು ಈ ಕಡೆ ತಲೆನೂ ಹಾಕ್ಬಿಟ್ಟು ಮನಿಕತ್ತ ಇಲ್ಲ ಗೊತ್ತೇ. ನಾನು ಕಂಡ್ರೆ ನಿನಿಯ ದೂರ ಓಡೋಯ್ತಾಳೆ. ನಾನು ಕರೆದ್ರೂ ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಕಾಗೆ ಆರಿಸ್ಬಿಟ್ಟು ಬರೋದೂ ಇಲ್ಲ, ಏನೂ ಇಲ್ಲ. ನನಗೆ ಯಾಕೋ ಸ್ಯಾನೆ ಬಾಯ್ ಬಾಯ್ತೈತೆ ಸ್ವಾಮಿರೇ. ಹೆಂಗನ ಮಾಡ್ಬಿಟ್ಟು ನನ್ನ ಮಗಳನ್ನ ನನಗೆ ವಾಪಸ್ ಕೊ ಕೊಟ್ಬಿಡಿ ಸಾಕು, ಬರಂಗೆ ಮಾಡ್ಬಿಡಿ ಸಾಕು.
ರಾಮ್ ರೀಂ ರೋಮ್ ರಾಮ್ ರೋಮ್ ರಾಮ್ ಚುಪ್ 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 ಓಂ ರಾಮ್ ರೀಂ ರಾಮ್ ರೋಮ್ ರಾಮ್ ರೋಮ್ ಚುಪ್ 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 ಫಟ್ ಸ್ವಾಹ. ಓಂ ರಾಮ್ ರೀಂ ರಾಮ್ ರೋಮ್ ಫಟ್ ಸ್ವಾಹ ಫಟ್ ಸ್ವಾಹ. ಹೌದು ಕಳಮ್ಮ, ಹೌದು, ನೀವು ಹೇಳೋದು ನಿಜನೇನಿಯ. ನಿಮ್ಮ ಮಗಳಿಗೆ ನಿಮ್ಮ ಮ್ಯಾಲೆ ಎಲ್ಲ ಆಸೆ ಅದು ಇದು ಎಲ್ಲನೂ ಕಮ್ಮಿ ಆಗ್ಬಿಟ್ಟೈತೆ. ನಿಮ್ಮ ಮಗಳು ಇನ್ನು ನಿಮ್ಮ ಮಾತೆಲ್ಲ ಕೇಳೋದೆಲ್ಲನೂ ಕನಸು. ನಿಮ್ಮ ಮಗಳು ಇವಾಗ ನಿಮ್ಮ ಮಾತನ್ನೇ ಕೇಳಬಾರ್ದು ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡ್ಬಿಟ್ಟವಳೆ, ದೂರ ಹೋಯ್ತಾವಳೆ. ನಿಮ್ಮ ಮಗಳಿಗೆ ಇವಾಗ ನೀವು ಇಷ್ಟನೂ ಆಯ್ತಿಲ್ಲ. ನಿಮ್ಮ ಮಗಳ ಬಗ್ಗೆ ನಿಮ್ಮ ಮಗಳಿಗೆ ನೀವು ಇವಾಗ ಯಾ ಏನೇನೂ ಅಲ್ಲ, ನಿಮ್ಮ ಬಗ್ಗೆ ಅವಳು ತಲೆನೂ ಕೆಡಿಸ್ಕೊತಾ ಇಲ್ಲ. ಅಲ್ಲೆಲ್ಲನೂ ಏನೋ ಅವ್ರಿಗೊಂಥರ ತಲೆನಾಗಂಗಂತ ಬಂದ್ಬಿಟ್ಟೈತೆ. ನಾನು ಹಿಂಗೆ ಮಾಡಬೇಕು ಹಿಂಗೆ ಇರಬೇಕು ಅಂತ ಹೇಳ್ಬಿಟ್ಟು. ನಿಮ್ಮ ಸೊಸೆನೂ ಏನೋ ಮಾಡವಳೆ ಅಂತ ಅನ್ನಿಸ್ತದೆ, ನನಗೂ ಅರ್ಥ ಆಯ್ತಿಲ್ಲ. ನೀವೇನು ತಲೆ ಕೆಡಿಸ್ಕೊಬೇಡಮ್ಮ. ನಾನು ನಿನಗೆ ಒಂದು ನಿಂಬೆಹಣ್ಣ ಹಾಗೇನೇನಿಯ ಒಂದು ಸ್ವಲ್ಪ ಹೂವು ಭಂಡಾರ ಎಲ್ಲ ಮಂತ್ರಿಸ್ಬಿಟ್ಟು ಕೊಡ್ತೀನಿ. ತಗೊಂಡೋಗ್ಬಿಟ್ಟು ನಿನ್ನ ಮಗಳಿಗೆ ಅದನ್ನು ಕೊಡು. ನಿನ್ನ ಮಗಳಿಗೆ ಜ್ಯೂಸ್ ಮಾಡ್ಬಿಟ್ಟು ಕುಡಿಸು, ಸರಿನೇ? ಕುಡ್ಸಿದ್ರೆ ಹಾಂ ಹೆಂಗೋನು ಎಲ್ಲ ಸರೋಯ್ತದೆ.
ಸ್ವಾಮಿಯರೇ, ಏನಾರ ಮಾಡಿ ಸ್ವಾಮಿಯರೇ, ನನ್ನ ಮಗಳು ನನಗೆ ವಾಪಸ್ ಬೇಕಷ್ಟೇ. ನನ್ನ ಮಗಳನ್ನ ಮನೆ ಅಳಿ ಮಾಟ ಮಂತ್ರ ಮಾಡ್ಬಿಟ್ಟು ಮಡಿಕಬಿಟ್ಟವಳೆ ಆಸ್ತಿ ಹೊಡಿಯೋಕೆ ಅಂತ ಹೇಳ್ಬಿಟ್ಟು. ನೋಡಿ ಸ್ವಾಮಿಯರೇ, ಏನಾರ ಮಾಡ್ಬಿಟ್ಟು ಎಲ್ಲನೂ ನನಗೇನೇ ಬರಂಗೆ ಮಾಡ್ಕೊಟ್ಬಿಡಿ ಸಾಕು. ನನ್ನ ಸೊಸೆಗೆ ನನ್ನ ಮಗಳ ಮೇಲೆ ಗಮನನೇ ಇರ್ಕೊಡ್ದು, ಹಂಗೊಂದು ಮಾಟ ಮಂತ್ರ ಮಾಡಿಸ್ಕೊಟ್ಬಿಡಿ. ಅಷ್ಟೇ ಅಲ್ಲ, ನನ್ನ ಮಗಳು ನಾನು ಹೇಳ್ದಂಗೆ ಕೇಳಬೇಕು. ನಾನು ತೋರಿಸಿರೋ ಹುಡುಗನೇನಿಯ ಮದುವೆ ಮಾಡ್ಕೋಬೇಕು. ನಾನು ತೋರಿಸಿರೋ ಹುಡುಗನ ಜೊತೆನೇ ಸುಖವಾಗಿರಬೇಕು. ಹಂಗೊಂದು ನಾಲ್ಕೈದು ನಿಂಬೆಹಣ್ಣು ಮಂತ್ರಿಸ್ಕೊಟ್ಬಿಡಿ. ನನ್ನ ಮಗಳನ್ನ ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಯಾರೋ ಗತಿ ಇಲ್ದಿರ ನನ್ನ ಮಗನ್ನ ಮದುವೆ ಮಾಡ್ಕೊಳಕ್ಕೆ ತುದಿಗಾಲಾಗಿ ನಿಂತ್ಬಿಟ್ಟವಳೆ. ನನಗಾಯ್ತಿಲ್ಲ. ಆ ಯಾಳಾದವಳು ಮಾಟ ಮಂತ್ರ ಮಾಡಿಸ್ಬಿಟ್ಟು ನನ್ನ ಮಗಳನ್ನ ತಲೆಲ್ಲ ಕೆಡಿಸ್ಬಿಟ್ಟವಳೆ. ಸ್ವಾಮಿಯರೇ, ಅದು ಏನು ಮಾಟ ಮಂತ್ರ ಮಾಡಿಸೋಳ ನನ್ನ ಸೊಸೆ? ಆ ಮಾಟ ಮಂತ್ರ ಒಸಿ ತೆಗೆಸ್ಬಿಟ್ಟು ನಾನು ನಾನು ಹೇಳೋ ಮಾಟ ಮಂತ್ರ ಮಾಡಿಸಿ ನನ್ನ ಸೊಸೆಗೂ ನನ್ನ ಮಗಳಿಗೂ ಹಾಕ್ಕೊಡ್ದು. ಇಬ್ಬರು ಒಂದೇ ನಾಯಿಗಳ ಥರ ಕಿತ್ತಾಡ್ಕೊಂಡು ಸಾಯ್ಬೇಕು ಅಂಥದ್ದೇನಾರ ಮಾಡಿಸ್ಕೊಟ್ಬಿಡಿ. ಸೊಸೆಗೆ ಕಂಡ್ರೆ ನನ್ನ ಮಗಳಿಗೆ ಹಾಕ್ಕೊಡ್ದು, ಮಗಳನ್ನ ಕಂಡ್ರೆ ಸೊಸೆಗೆ ಹಾಕ್ಕೊಡ್ದು. ಅಷ್ಟು ಬೆಂಕಿ ಬೀಳ್ಬೇಕು ಅವರಿಬ್ರ ಮಧ್ಯೆ, ಅಂಥದ್ದೇನ ಮಾಡ್ಕೊಟ್ಬಿಡಿ. ಒಂದು ಸ್ಟ್ರಾಂಗ್ ಆಗಿರೋದು ನಿಂಬೆ ಹಣ್ಣು ಏನಾರ ಮಂತ್ರಿಸ್ಕೊಟ್ಬಿಡಿ ಸ್ವಾಮಿಯರೇ. ತಗೊಂಡೋಗಿ ಹಿಂಡು ಬಿಡ್ತೀನಿ ಹುಳಿಯ.
ಹ್ಞೂ ಸ್ವಾಮಿಯರೇ, ಪಾಪ ಇವು ಅಮ್ಮ ಭಾಳ ಮನೆ ನೊಂದ್ಬಿಟ್ಟೈತೆ. ಇವ ಅಮ್ಮನ ಮಗಳಿಂದ ನೆಮ್ಮದಿನೇ ಇಲ್ದಿದ್ದಂಗೆ ಆಗ್ಬಿಟ್ಟೈತೆ. ಹೆಂಗನ ಮಾಡೋಸಿ ನಿಂಬೆಣ್ಣ ಮಂತ್ರಿಸ್ಬಿಟ್ಟು ಕೊಟ್ಬಿಡಿ.
ಸರಿ ಸರಿ, ನಾನು ಮಂತ್ರಿಸ್ಬಿಟ್ಟು ಕೊಡ್ತೀನಿ. ಓಂ ಶ್ರೀಂ ಚಾಂ ಚ ಚಾ ಚ ಚ ಸ್ವಾಹ ಸಾ ಸ್ವಾಹ ಸಾ ಸ ಸ್ವಾಹ ಓಂ ಸಾ ಸ್ವಾಹ ಓಂ ಚುಪ್ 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 ಸ್ವಾಹ ಓಂ ನಮಃ ಸ್ವಾಹ ಓಂ ತಸ್ ಓಂ ಚುಪ್ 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 ಸ್ವಾಹ.
ನೀನೇನು ತಲೆ ಕೆಡಿಸ್ಕೊಬೇಡ, ಭಾಳ ಪವರ್ಫುಲ್ ಮಂತ್ರವಾದಿ. ನಿಮ್ಮ ಮಗಳು ನೀವು ಹೇಳ್ದಂಗೆ ಏನೇ ಕೇಳಂಗೆ ಮಾಡ್ಕೊಡ್ತಾರೆ ನೋಡ್ತಾ ಇರಿ. ನೋಡ್ದ ನಿಂಬೆಣ್ಣೆಲ್ಲ ಮಂತ್ರಿಸ್ತಾವ್ರೆ. ಈಗ ಅವ್ರು ಮಂತ್ರಿಸಿರೋ ನಿಂಬೆಣ್ಣ ನೀವು ಕೊಟ್ಬಿಟ್ಟು ಏನು ಮಾಡು ಅಂತ ಹೇಳ್ತಾರೋ ಅದನ್ನು ಮಾಡ್ಬಿಟ್ರೆ ದೇವರಣೆ ನಿಮ್ಮ ಮಗಳು ನಿಮ್ಮ ತಗೇನಿಯ ಬಂದ್ಬಿಡ್ತಾಳೆ ನೋಡ್ತಾ ಇರಿ. ನೀವು ಏನಾರ ಮಾಡಿ ಹಿಂಗೇನೇ ಆಯ್ತದೆ ನೋಡ್ತಾ ಇರಿ. ಹೆಂಗೋ ನಾನು ಹೇಳ್ದಂಗೆ ಕೇಳಂಗೆ ಆಗ್ಬಿಟ್ರೆ ನನ್ನ ಮಗಳು ಅಷ್ಟೇ ಸಾಕು.
ಚುಪ್ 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 ಓಂ ಸಸ್ ಪಟ್ ಸಹ ಓಂ ದೇಹಿ ಆಂ ಓಂ ಸಸ್ಯಾಂ ಓಂ ಚುಪ್ ಚುಪ್ ಚುಪ್. ನೋಡಿ, ಇದ್ರಾಗೆ ಆ, ಒಂದು ಐದು ನಿಂಬೆಹಣ್ಣ ಮಂತ್ರಿಸ್ಬಿಟ್ಟಿದ್ದೀನಿ. ಒಂದು ನಿಮ್ಮ ಮನೆ ತಲಬಾಗ್ಲಿಗೆಲ್ಲ ಕೊಯ್ದ್ಬಿಟ್ಟು ಇಕ್ರಿ. ಇನ್ನು ಉಳ್ದಿರೋದು ಒಂದು ನಿಮ್ಮ ಮಗಳು ತಲೆ ದಿಂಬ್ಗೊಂದು ಇಕ್ರಿ. ಇನ್ನು ಒಂದು ದೇವ್ರ ಮನೆಗೊಂದು ಪೂಜೆ ಮಾಡಿ, ಒಂದು ನಿಮ್ಮ ಮಗಳಿಗೊಂದು ಜ್ಯೂಸ್ ಮಾಡಿಬಿಟ್ಟು ಕೊಡಿಸಿ. ಇನ್ನೊಂದು ನಿಮ್ಮ ಮಗಳಿಗೆ ನೀವು ಉಳಿಸ್ಬಿಟ್ಟು ಹಂಗೆ ನೆನೆಯ ಪಕ್ಕದಾಗ ಅಲ್ಲೇ ನೆನೆಯಲ್ಲ ಒಂತಾಗೆ ತುಳಿದ್ಬಿಟ್ಟು ಬಿಸಾಕ್ಬಿಡಿ, ಎಲ್ಲ ಸರಿ ಹೋಗ್ಬಿಡ್ತದೆ.
ಗುರುಗಳೇ, ಇಷ್ಟೆಲ್ಲನೂ ಮಾಡ್ಬಿಟ್ರೆ ನನ್ನ ಮಗಳು ನಾನು ಹೇಳ್ದಂಗೆ ಕೇಳ್ತಾಳ?
ಖಂಡಿತ ನೀನು ಹೇಳ್ದಂಗೆ ಕೇಳ್ತಾಳೆ. ಆದರೆ ಎಲ್ಲ ನಿಂಬೆಹಣ್ಣಿಗೆ ಎಲ್ಲ ನಿಂಬೆಹಣ್ಣು ನಿಮ್ಮ ಮಗಳಿಗೆ ಬಳಸಬೇಕು.
ಸರಿ ಗುರುಗಳೇ, ಹಂಗೆ ಆಯಿತು. ನನ್ನ ಮಗಳಿಗೆ ಏನೇ ಬಳಸ್ತೀನಿ.
ಹಾಂ, ಇಷ್ಟೆಲ್ಲನೂ ಮಾಡಿ ಒಂದೇ ದಿನಕ್ಕೆ ಎರಡು ದಿನಕ್ಕೆ ನಿಮ್ಮ ಸೊಸೆಗೂ ಹಾಗೆ ನಿಮ್ಮ ಮಗಳಿಗೆ ಒಬ್ರನ್ನ ಕಂಡ್ರೆ ಒಬ್ರಿಗೆ ಹಾಕಿಲ್ಲ. ಹಾಂ, ಹಂಗಾಯ್ತೆ. ಇನ್ನೊಂದು ನಿಂಬೆಹಣ್ಣು ನೋಡಿ. ಹಾಂ, ನಿಮ್ಮ ಮೇಲೆ ನಿಮ್ಮ ಮಗಳಿಗೆ ಪ್ರೀತಿ ಉಕ್ಕುಕ್ಕಿ ಬರಬೇಕು, ಹಂಗಾಯ್ತದೆ ನೋಡಿ. ನಾನೊಂದು ನಿಂಬೆಹಣ್ಣ ಜ್ಯೂಸ್ಗೆ ಹಾಕ್ಬಿಟ್ಟು ಕುಡಿಸಿ ಅಂತ ಹೇಳಿದ್ನಲ್ಲ, ನಾನು ಜ್ಯೂಸ್ಗೆ ಹಾಕ್ಬಿಟ್ಟು ಅದೊಂದು ನಿಂಬೆಹಣ್ಣ ಕುಡಿಸಿ ಕುಡಿಸಿದ ತಕ್ಷಣ ಏನಿಯ ನಿಮ್ಮ ಮೇಲೆ ಏನಿಯ ಹಂಗೆ ಏನಿಯ ಪಿರುತಿ ಉಕ್ಕಿ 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 ನಿಮ್ಮ ಮಗಳಿಗೆ ಬಂದ್ಬಿಡ್ತದೆ.
ಸರಿ ಸ್ವಾಮಿಯರೇ, ಆಯಿತು, ನೀವು ಹೇಳ್ದಂಗೇನೆ ಆಯಿತು. ಸದ್ಯ ಹೆಂಗನ್ನುವೆ ದೇವ್ರ ದಯೆಯಿಂದ ಎಲ್ಲ ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು. ನೋಡಿ, ಕಾಸು ಎಲ್ಲ ತಂದೀವ್ನಿ. ನಮ್ಮ ಮಗಳು ಎಲ್ಲ ಸುರೋದ್ಮೇಲೆ ನಿಮ್ಮ ತಕ ಏನಿಯ ಬಂದ್ಬಿಟ್ಟು ಹಾಂ ನೀವು ಹೇಳ್ದಂಗೆ ಏನಿಯ ಹಾಂ ಏನೇನು ಬೇಕೋ ಇನ್ನೂ ಮಾಡಿಸ್ಕೊಂಡು ತಗೊಂಡೋಯ್ತೀನಿ. ನೋಡಿ, ದಯವಿಟ್ಟು ಆ ನಿಂಬೆಹಣ್ಣು ಮಂತ್ರಿಸಿರೋದನ್ನು ಕೊಡಿ, ನೀವು ಹೇಳ್ದಂಗೆ ಮಾಡ್ತೀನಿ.
ನೋಡಮ್ಮ, ಈ ನಿಂಬೆಹಣ್ಣ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಉಳ್ದಿರೋ ಕೆಲಸನ ಹಂಗೆ ಏನಿಯ ಮಾಡಿ.
ಸರಿ ಸ್ವಾಮಿಯರೇ, ಆಯಿತು ಆಯಿತು. ಬಹಳ ನಮ್ಮ ನಿಮ್ಮಿಂದ ನಮ್ಗೆ ಬಹಳ ಸಹಾಯ ಆಯಿತು. ಎಷ್ಟಾಯಿತು ಅಂತ ಹೇಳ್ಬಿಡಿ, ದುಡ್ಡ ಹಾಗೆ ಕೊಟ್ಬಿಡ್ತೀನಿ. ನೋಡಿ, ಇದೆಲ್ಲ ಸರೋಗ್ಬಿಟ್ರೆ ನನಗಿನ್ನೇನು ಬೇಕಾಗಿಲ್ಲ, ನೀವು ಕೇಳ್ದಷ್ಟು ಕೊಟ್ಬಿಡ್ತೀನಿ ನಾನು. ನನ್ನ ಮದುವೆ ಮಾಡಿ ನಮ್ಮನ್ನ ಮಗಳನ್ನ ಮದುವೆ ಮಾಡ್ಕೊಳ್ಳೋ ಹುಡುಗ ಕೋಟ್ಯಾಧೀಶ್ವರ, ಅವನಂತೂ ಇದೆಲ್ಲ ಲೆಕ್ಕಕ್ಕೆ ತಗೊಳಕ್ಕಿಲ್ಲ. ಎಷ್ಟು ಕಾಸು ಬೇಕಾದ್ರೂ ಕೊಟ್ಬಿಡ್ತಾನೆ. ಹೆಂಗೋ ನಮಗೆಲ್ಲ ಒಳ್ಳೇದಾಗ್ಬಿಟ್ರೆ ಸಾಕು.
ಎಲ್ಲ ಒಳ್ಳೇದಾಯ್ತದೆ. ಹ್ಞೂ, ನಿಮ್ಮ ಮಗಳಿಗೆ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ಸರಿ ಸ್ವಾಮಿಯರೇ, ಯಪ್ಪ ದೇವ್ರೆ.